ಇಡೀ ಕರ್ನಾಟಕದ ಕಾಮಿಡಿ ಕಿಂಗ್ ಅಂತ ಕರೆಸಿಕೊಳ್ಳುವ ನಮ್ಮ ಸಾಧು ಕೋಕಿಲ್ ಅವರು ಮತ್ತು ಇಡೀ ಕರ್ನಾಟಕಕ್ಕೆ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವ ಹರಿಕೃಷ್ಣ ಸರ, ಇವರಿಬ್ಬರ ಮುಂದೆ ನಮ್ಮ ದ್ಯಾಮೇಶನ್ನ ಆಕಾಶ ನೀನೇ ಅಂತೇಳಿ ಒಂದು ಸಾಂಗ್ ಹಾಡಿದ. ಯಾವ ಥರ ಈ ಸಾಂಗ್ ಹಾಡಿದ ಅಂದ್ರೆ, ಇದನ್ನು ಹಾಡಿದ ಒರಿಜಿನಲ್ ಸಿಂಗರ್ಗಿಂತ ಬೆಟರ್ ಕ್ವಾಲಿಟಿ ಒಳಗೆ ಈತ ಹಾಡು ಹಾಡಿದ. ಈ ಹಾಡನ್ನು ಕೇಳಿದ ತಕ್ಷಣ ಹರಿಕೃಷ್ಣ ಸರ್ ಆಗಲಿ, ವಿ ಪಿ ಸರ್ ಆಗಲಿ, ಸಾಧು ಕೋಕಿಲ್ ಸರ್ ಆಗಲಿ, ಅರ್ಜುನ್ ಜನ್ಯ ಆಗಲಿ, ಎಲ್ಲರೂ ಈತನ ಹಾಡಿನ ಕುರಿತಂತೆ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸಿರು. ಮತ್ತು ಇಡೀ ಸರಿಗಮಪ ವೇದಿಕೆನ ಎದ್ದು ನಿಂತು ಈತನಿಗೆ ಚಪ್ಪಾಳೆಯನ್ನು ತಟ್ಟರು. ಯಾಕಂದ್ರೆ ಅಷ್ಟು ಮಟ್ಟಿಗೆ ಬೆಟರ್ ಕ್ವಾಲಿಟಿ ಒಳಗೆ ಈತ ಹಾಡಾಡಿದ. ಈತನ ಹಾಡನ್ನು ಕೇಳಿದ ತಕ್ಷಣ ಎಲ್ಲರೂ ಕಣ್ಣಾಗೊಂಥರ ಕಣ್ಣಂಚಲ್ಲಿ ನೀರು ಬಂದಂತಾಯ್ತು. ಯಾಕಂದ್ರೆ ಒಬ್ಬ ಅನಾಥ ವ್ಯಕ್ತಿ ಇಂದ ಸರಿಗಮಪ ವೇದಿಕೆಯನ್ನ ಗಡಗಡ ನಡಗಸತಾನು. ಯಾಕಂದ್ರ ಈತನ ಹಾಡಿನ ಪರಿಶುದ್ಧತೆ ಎಷ್ಟು ಮಟ್ಟಿಗೆ ಐತಂದ್ರ ಎಂತೆಂಥವ್ರು ಕೂಡ ಈತನ ಮುಂದೆ ಸಲಾಮ್ ಹೊಡ್ಯಾತಾರ ಇಂದ. ಅಷ್ಟು ಮಟ್ಟಿಗೆ ಬೆಟರ್ ಕ್ವಾಲಿಟಿ ಒಳಗೆ ಹಾಡನ್ನ ಹಾಡತಾನ ನಮ್ಮ ದ್ಯಾಮೇಶನ್ನ. ಈತನ ಸಾಂಗಿಂಗ್ ಹಿಂಗ ಹೋದ್ರ ಪಕ್ಕಾ ದ್ಯಾಮೇಶನ್ನ ಈ ಸಲದ ಸರಿಗಮಪ ವೇದಿಕೆ ವಿನ್ನರ್ ಆಗೋ ಚಾನ್ಸಸ್ ಎಲ್ಲ ಐತಿ. ಮತ್ತು ಯಾರ ಮುಂದೆ ನಿಲ್ಲಾಕ ದೊಡ್ಡ ದೊಡ್ಡ ಸಿಂಗರ್ಗಳು ಹೆದರ್ತಾರಲ್ಲ, ಅವ್ರ ಮುಂದನ ನಿಂತ ಕಾಸ ಇಷ್ಟು ಮಟ್ಟಿಗೆ ಹಾಡು ಹಾಡ್ತಾನಂದ್ರ ಅದನ್ನ ಯಾರೂ ಊಹೆ ಕೂಡ ಮಾಡಿರ್ಕಿಲ್ಲ. ಬಟ್ ಎಲ್ಲರ ಊಹೆಯನ್ನ ಮೀರಿ ನಮ್ಮ ದ್ಯಾಮೇಶನ್ನ ಹಾಡು ಹಾಡಿದನಿಂದ. ಈತನ ಹಾಡು ಕೇಳಿದ ತಕ್ಷಣ ಹರಿಕೃಷ್ಣ ಸರ್ ಒಂದು ಕ್ಷಣ ದಿಗ್ಭ್ರಮೆಗೊಂಡ್ರ. ಯಾಕಂದ್ರ ಈ ಹಾಡನ್ನ ಆ ಒರಿಜಿನಲ್ ಸಿಂಗರ್ಗಿಂತ ಬೆಟರ್ ಕ್ವಾಲಿಟಿ ನೀ ಹಾಡಿದೆ ಅಂತೇಳಿ ದ್ಯಾಮೇಶನ ಪ್ರಶಂಸೆ ಕೂಡ ವ್ಯಕ್ತಪಡಿಸಿರು. ಆನಂತರ ನಮ್ಮ ದ್ಯಾಮೇಶನ ಹರಿಕೃಷ್ಣ ಸರಿಗೆ ಒಂದು ಗಿಫ್ಟ್ ಕೂಡ ಕೊಟ್ಟ. ಪರಮೇಶ್ವರ ಮತ್ತು ಪಾರ್ವತಿದು ಒಂದು ಮೂರ್ತಿಯನ್ನ ಗಿಫ್ಟ್ ಕೊಟ್ಟ. ಅಂದ್ರೆ ನೀವು ಅರ್ಥ ಮಾಡ್ಕೊರಿ, ಒಬ್ಬ ಅನಾಥ ವ್ಯಕ್ತಿ ಇಂದ ಸರಿಗಮಪ ವೇದಿಕೆ ಒಳಗ ಯಾವ ಮಟ್ಟಕ್ಕೆ ಹೆಸರು ಮಾಡತಾನಂತೇಳಿ ಇಡೀ ನೀವ ನೋಡಿರಬಹುದು. ಮತ್ತು ಇಂಥವ್ರು ಬೆಳೆದ್ರ ಇಡೀ ಕರ್ನಾಟಕದ ಫ್ಯೂಚರ ಮುಂದೆ ಚಲೋ ತಮಗೆ ಸಾಗ್ತೈತೆ ಅಂತೇಳಿ ಅನಿಸ್ತೈತಿ. ಮತ್ತು ಇಂಥವ್ರ ಬೆಳಿಬೇಕ ಫಸ್ಟ್ ಆಫ್ ಆಲ್. ಎಂತೆಂಥವ್ರು ಬೆಳಿತಿರ್ತಾರೋ, ಇಂಥವ್ರು ಸಪೋರ್ಟ್ ಸಿಕ್ಕಿರೋಲ್ಲ. ಬಟ್ ಈಗ ಸಪೋರ್ಟ್ ಸಿಕ್ಕೈತಿ. ಇದನ್ನು ಕೈ ಚೆಲ್ದ ನಮ್ಮ ದ್ಯಾಮೇಶನ್ನ ಅದನ್ನು ಬೆಟರ್ ಕ್ವಾಲಿಟಿ ಒಳಗೆ ಮುಂದೆ ಹೋಯತಾನು. ಮತ್ತು ಇದೇ ಥರ ಈತನ ಜೀವನ ಸುಖಮಯವಾಗಿ ಸಾಗಲಿ ಅಂತೇಳಿ ನಮ್ಮ ಹಾರೈಕೆ ಕೂಡ. ಆ ನಂತರ ಈತನ ಹಾಡಿನ ಬಗ್ಗೆ ಇನ್ನೊಂದು ಮಾತು ಹೇಳೋದಾದ್ರೆ, ಒಂದು ಈ ಸಾಂಗ್ ಈ ಸಾಂಗ್ ಯಾವ ಟೈಪ್ ಐತಂದ್ರೆ, ಒಂದೇ ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಇಡೀ ಸಾಂಗ್ ಮುಂದೆ ನೆನಪಾಗೋದಿಲ್ಲ. ಅಂಥ ಸಾಂಗನ್ನು ಒಂದು ಸಣ್ಣ ಮಿಸ್ಟೇಕನ್ನು ಕೂಡ ಮಾಡ್ದಂಗೆ ಬೆಟರ್ ಕ್ವಾಲಿಟಿ ಒಳಗೆ ಹಾಡಿ ಕಸ ಆ ಸಿಂಗರ್ ಕೂಡ ಈತನ ಸಾಂಗ್ ಕೇಳಿದ್ರೆ ನಾಚಿಕೆ ಪಡ್ಬೇಕ. ಆ ಟೈಪ್ ಒಳಗೆ ನಮ್ಮ ದ್ಯಾಮೇಶನ್ನ ಹಾಡಿದಾನು. ಮತ್ತು ಇದೇ ಥರ ನಮ್ಮ ದ್ಯಾಮೇಶನ್ನ ಮುಂದೆ ಸಾಗಿರ ಈತ ಸರಿಗಮಪ ವೇದಿಕೆ ವಿನ್ನರ್ ಆಗೋ ಕೂಡ ಚಾನ್ಸಸ್ ಐತಿ. ಮತ್ತು ಈತ ವಿನ್ನರ್ ಆದ್ರಂತ ಇಡೀ ಕರ್ನಾಟಕದ ಈತನ ಹವಾವನ್ನು ಯಾರೂ ತಡೆಯೋಕ್ಕಾಗೋಲ್ಲ. ಒಬ್ಬ ಅನಾಥ ವ್ಯಕ್ತಿ ಸರಿಗಮಪ ವೇದಿಕೆಯನ್ನು ಹತ್ತಿದ್ದ ಹೆಚ್ಚಿನ ಮತ. ಅಂಥದ್ರೊಳಗೆ ಎಲ್ಲರೂ ಮನಸ್ಸು ಗೆದ್ದ ನಮ್ಮ ದ್ಯಾಮೇಶನ್ನ. ನಿಜವಾಗ್ಲೂ ದ್ಯಾಮೇಶನ್ನಾಗ ಒಂದು ಹ್ಯಾಟ್ಸಪ್ಪ.
ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಮತ್ತು ದ್ಯಾಮೇಶನ್ನ, ಬಾಳು ಬೆಳಗುಂದಿಯನ್ನ, ಹನುಮಂತನ್ನ ಇಂಥ ಬಡ ವ್ಯಕ್ತಿಗಳು ಸಪೋರ್ಟ್ ಮಾಡೋದನ್ನು ಬಿಡಬೇಡ್ರಿ.